ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ ನಿಮ್ಮೆಲ್ಲರಿಗೂ ಇವತ್ತಿನ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಭಾನುವಾರದ ರಜೆ ನಂತರ ಸೋಮವಾರ ಸ್ಕೂಲಿನ ಸಮಯ ಶುರು ಆಗ್ತಿದೆ. ಸೊ ನೀವು ಎಲ್ಲರೂ ಕಾತರರಾಗಿ ಕಾಯ್ತಾ ಇರ್ತೀರಾ. ಈಗ ತಾನೇ ನಿಮ್ಮ ಬ್ರೈನ್ಗೆ ಸಿಕ್ಕಾಪಟ್ಟೆ ಆಕ್ಟಿವಿಟೀಸ್ ನ ಕೊಟ್ರು ನಮ್ಮ ಅನುರಾಧ ಮ್ಯಾಮ್, ಮ್ಯಾಥಮೆಟಿಕ್ಸ್ ಪ್ರಾಬ್ಲಮ್ಸ್ ಗಳನ್ನ, ಗಣಿತದ ಸಮಸ್ಯೆಗಳನ್ನ ಬಗೆಹರಿಸೋದ್ರ ಮೂಲಕ. ಈಗ ಒಂದ್ ಸ್ವಲ್ಪ ಕಾಮ್ ಡೌನ್ ಮಾಡೋಣ, ಯಾಕಂದ್ರೆ ಹಲವಾರು ವಿಷಯಗಳ ವಿನಿಮಯವನ್ನ ನಿಮ್ಮೊಟ್ಟಿಗೆ ಮಾಡ್ತಾ ಹೋಗ್ಬೇಕು. ಜೊತೆಗೆ ಇವತ್ತು ಸೋಮವಾರ, ಸೋಮವಾರ ಅಂತ ಹೇಳಿದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಗಳ ಟೆಸ್ಟ್ ಇರುತ್ತೆ. ಈ ಒಂದು ಟೆಸ್ಟ್ಗಳಿರೋದು ಯಾವ ಒಂದು ಪಾಠದ ಕುರಿತು ಅಂತ ಹೇಳಿದ್ರೆ ಜೀವಕೋಶ ರಚನೆ ಮತ್ತು ಕಾರ್ಯ ಕಾರ್ಯಗಳು ಇವುಗಳ ಕುರಿತು ಇರುವಂತಹ ಪಾಠದ ಒಂದು ಟೆಸ್ಟ್ ಅನ್ನ ನಾವು ನೋಡೋಣ. ಬಹಳ ಸಿಂಪಲ್ ಆದಂತಹ ಟೆಸ್ಟ್ ಇರುತ್ತೆ. ಸೊ ಇದನ್ನ ನೀವು ಎಷ್ಟು ಚೆನ್ನಾಗಿ ಅಟೆಂಡ್ ಮಾಡ್ತೀರಾ ಅಂತ ನೋಡೋಣ, ಎಷ್ಟು ಸರಿಯಾದಂತಹ ಉತ್ತರಗಳನ್ನ ಕೊಡ್ತೀರಾ ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ. ಜೀವಕೋಶದ ರಚನೆ ಮತ್ತು ಕಾರ್ಯಗಳು. ಸೊ ನನ್ನ ಸ್ಕ್ರೀನ್ ನಿಮ್ಮೆಲ್ಲರಿಗೂ ಕಾಣಿಸ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಜೀವಕೋಶದ ರಚನೆ ಮತ್ತು ಕಾರ್ಯಗಳು ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಟೆಸ್ಟ್ ಅನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸೊ ಇವತ್ತಿನ ಪ್ರಶ್ನೆ, ಮೊದಲನೇ ಪ್ರಶ್ನೆ ಹೀಗಿದೆ. ಸೆಲ್ ಅಂದ್ರೆ ಜೀವಕೋಶ ಅಂತ ಅರ್ಥ. ಈ ಸೆಲ್ ಅನ್ನುವಂತಹ ಪದವನ್ನ ಮೊದಲು ನಮಗೆ ಪರಿಚಯಿಸಿದವರು ಯಾರು? Who introduced the word cell to us for the very first time? Obviously ಒಬ್ಬ ವಿಜ್ಞಾನಿ ಅಥವಾ ಸೈಂಟಿಸ್ಟ್ ಆಗಿರ್ತಾರೆ. ಈ ಆಪ್ಷನ್ಸ್ ಗಳಲ್ಲಿ ಅವ್ರು ಯಾರು ಇರ್ಬೋದು ನೋಡೋಣವಾ. ನಿಕೋಲಾ ಟೆಸ್ಲಾ ಮೊದಲನೇ ಆಪ್ಷನ್, ಎರಡನೇ ಆಪ್ಷನ್ ಜೇಮ್ಸ್ ಚೆಡ್ವಿಕ್, ಮೂರನೇ ಆಪ್ಷನ್ ರಾಬರ್ಟ್ ಹುಕ್, ನಾಲ್ಕನೇ ಆಪ್ಷನ್ ಮೇರಿ ಕ್ಯೂರಿ. ಸೊ ಯಾರು ಸರಿಯಾದಂತಹ ಉತ್ತರವನ್ನ ನಮ್ಗೆ ಕೊಡ್ತೀರಾ? ಸೊ ಯಾರು ನಮ್ಗೆ ಮೊದಲನೇ ಬಾರಿಗೆ ಜೀವಕೋಶ ಈ ಒಂದು ಪದವನ್ನ ನಮ್ಗೆ ಇಂಟ್ರೊಡ್ಯೂಸ್ ಮಾಡಿದಂಥವ್ರು ಯಾರು? ಸೆಲ್ ಅನ್ನುವಂತಹ ಪದವನ್ನ ಹುಟ್ಟಾಕಿದ್ ಯಾರು? ಸರಿಯಾದ ಉತ್ತರ ಬಂದು Robert Hooke. So Robert Hooke ಅನ್ನೋರು ಅವರೇ ತಯಾರಿಸಿದಂತಹ ಒಂದು ಮೈಕ್ರೋಸ್ಕೋಪ್ ನ ಅಡಿಯಲ್ಲಿ ಒಂದು ಮರದ ಕಾರ್ಕ್ ಅನ್ನ ಅವರು ಗಮನಿಸ್ತಾರೆ. ಆ ಮರದ ಕಾರ್ಕ್ ನಿಂದ ಅವರು ಈ ರೀತಿಯಾದಂತಹ ರಚನೆ ಏನಿದೆ, ಹನಿ ಕೂಂಬ್ ಅಂದ್ರೆ ಒಂದು ಜೇನು ಹುಳುವಿನ ಗೂಡಿರ್ತಲ್ಲ, ಆ ಒಂದು ರಚನೆಯನ್ನ ಅವ್ರು ಕಾಣ್ತಾ ಹೋಗ್ತಾರೆ. ಜೇನು ಹುಟ್ಟಿನಂತೆ ಇರುತ್ತೆ. ಅದಾದ ನಂತರ ಅವರು ಅದರಲ್ಲಿ ಬಹಳಷ್ಟು ಆವಿಷ್ಕಾರವನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಪ್ರಥಮ ಬಾರಿಗೆ ಇದನ್ನ ಅವ್ರು ಕಂಡುಹಿಡಿದಂಥವ್ರು ರಾಬರ್ಟ್ ಹುಕ್. ಕ್ಲಿಯರ್? ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣವಾ.
ಈ ಕೆಳಗಿನವುಗಳಲ್ಲಿ ಕೊಟ್ಟಂತಹ ಆಯ್ಕೆಗಳಲ್ಲಿ ಒಂದು ಜೀವಕೋಶದ ಮುಖ್ಯ ಭಾಗಗಳು ಅಲ್ಲ. ಸೊ ಒಂದು ಆಪ್ಷನ್ ಬಂದು ತಪ್ಪಾಗಿದೆ, that is not a part of ಜೀವಕೋಶ. ಯಾವ್ದದು ಅಂತ ಗುರ್ತಿಸ್ತೀರಾ? ತುಂಬಾ ಸಿಂಪಲ್ ಇದೆ. ಆಪ್ಷನ್ ಎ ಕೋಶ ಪೊರೆ, ಆಪ್ಷನ್ ಬಿ ಕೋಶ ದ್ರವ್ಯ, ಆಪ್ಷನ್ ಸಿ ಕೋಶ ಕೇಂದ್ರ, ಆಪ್ಷನ್ ಡಿ ಪತ್ರಹರಿತು. ಸೊ ಕೋಶ ಪೊರೆ, ಸೆಲ್ಯುಲಾರ್ ಮೆಂಬ್ರೇನ್, ಸೈಟೋಪ್ಲಾಸಮ್, ನ್ಯೂಕ್ಲಿಯಸ್ ಕೋಶ ಕೇಂದ್ರ ಅಂತ ಹೇಳಿದ್ರೆ, ಪತ್ರಹರಿತು ಆಡ್ ಒನ್ ಔಟ್ ತರ ಇದೆ. ಸೊ ಇದನ್ನ ನೀವು ಸಸ್ಯಗಳಲ್ಲಿ ಸಾಮಾನ್ಯವಾಗಿ ಕಾಣಬಹುದು. ಸೊ ಆದ್ರಿಂದ ಜೀವಕೋಶದಲ್ಲಿ ಇಲ್ಲದೆ ಇರುವಂತಹ ಭಾಗ ಅಂತ ಹೇಳಿದ್ರೆ ಅದೇ ಪತ್ರಹರಿತು ಅಥವಾ ಕ್ಲೋರೋಫಿಲ್ ಅಂತ ಏನ್ ಕರಿತೀವಿ. ಸೊ ಸರಿಯಾದಂತಹ ಉತ್ತರ ಪತ್ರಹರಿತು ಆಗಿರುತ್ತೆ. Okay, clear. ಇಲ್ಲಿ ತ ಒತ್ತು ಬರ್ಬೇಕು, ಟೈಪೋ ಎರರ್ ಆಗಿದೆ, ಬಟ್ ನೀವು ಪರೀಕ್ಷೆಗಳಲ್ಲಿ ಬರಿಬೇಕಾದ್ರೆ ಈ ಮಿಸ್ಟೇಕ್ ಅನ್ನ ಮಾಡಬೇಡಿ. ಸೊ ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಬರೀ ಸಸ್ಯ ಜೀವಕೋಶದಲ್ಲಿ ಮಾತ್ರ ಕಂಡು ಬರುತ್ತದೆ? ಸೊ ಇನ್ these option ಇರುವಂತಹ ವಸ್ತು ಬರೀ ಸಸ್ಯಕೋಶಗಳಲ್ಲಿ, ಬರೀ ಇನ್ ಸೆಲ್, ಯಾವ ಸೆಲ್ಗಳಲ್ಲಿ, ಪ್ಲಾಂಟ್ ಸೆಲ್ಸ್ ಗಳಲ್ಲಿ ಮಾತ್ರ ಕಾಣಿಸುತ್ತೆ. ಯಾವ್ದು? ಈ ಕೆಳಗಿನವಲ್ಲಿ ಇರುವಂತಹ ಆಪ್ಷನ್ಸ್ ಗಳಲ್ಲಿ ಬರೀ ಸಸ್ಯ ಜೀವಕೋಶಗಳಲ್ಲಿ ಕಾಣಿಸುವಂತಹದ್ದು ಯಾವುದು? ರಸದಾನಿಗಳ ಇಲ್ಲ, ಇದನ್ನ ಪ್ರಾಣಿ ಜೀವಕೋಶಗಳಲ್ಲೂ ಕಾಣ್ತೀವಿ. ಕೋಶ ಭಿತ್ತಿ, cell wall both in plant and animal cells ನಮ್ಗೆ ಕಾಣಿಸುತ್ತೆ. ಕೋಶ ಪೊರೆ, ಸೆಲ್ಯುಲಾರ್ ಮೆಂಬ್ರೇನ್ ಅದು ಸಹ ಸಸ್ಯ ಹಾಗೂ ಪ್ರಾಣಿಗಳಲ್ಲಿ ಕಾಣುತ್ತೆ. ಸೊ ಕೊನೆಯ ಆಪ್ಷನ್ ನಮ್ಗಿರೋದು ಪ್ಲಾಸ್ಟಿಡ್ಗಳು. ಈ ಪ್ಲಾಸ್ಟಿಡ್ಗಳು ಬರೀ ಸಸ್ಯ ಜೀವಕೋಶಗಳಲ್ಲಿ ಮಾತ್ರ ಕಾಣುವಂಥದ್ದು. ಪ್ಲಾಸ್ಟಿಡ್ಗಳು ಬರೀ ಸಸ್ಯ ಜೀವಕೋಶಗಳಲ್ಲಿ ಮಾತ್ರ ಕಾಣುವಂಥದ್ದು. ಸೊ ಇದು ಸರಿಯಾದಂತಹ ಉತ್ತರವಾಗಿರುತ್ತೆ. ಕ್ಲಿಯರ್? ಅಂಡರ್ಸ್ಟುಡ್? ಈಸಿ ಇದೆಯಾ? ಅರ್ಥ ಆಗ್ತಾ ಇದೆಯಾ? ಫಾಸ್ಟ್ ಆಗಿ ಮೂವ್ ಆಗ್ತಾ ಇದೆಯಾ? ಇನ್ನೊಂದ್ ಸ್ವಲ್ಪ ಸ್ಲೋ ಆಗಿ ಹೋಗ್ಬೇಕಾ? ಹ್ಮ್ ಸೊ ಪ್ಲಾಸ್ಟಿಡ್ಗಳು ಸಸ್ಯ ಜೀವಕೋಶಗಳಲ್ಲಿ ಕಂಡು ಬರುವಂತಹ ಅಂಶ, ಅದ್ರಲ್ಲಿ ಮಾತ್ರ ಇರುವಂಥದ್ದು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಪ್ರಾಣಿಗಳಲ್ಲಿ ಅತಿ ದೊಡ್ಡ ಪ್ರಾಣಿ ಕೋಶವನ್ನ ಹೊಂದಿರೋದನ್ನ ಹೆಸರಿಸಿ. ಸೊ ನಾ ಆಗ್ಲೇ ಹೇಳಿದ್ದೆ, ಈ ಮೊಟ್ಟೆಗಳು ಏನಿರುತ್ತೆ ಅದು ಯೂನಿಸೆಲ್ಯುಲಾರ್, ಒಂದೇ ಒಂದು ಕೋಶ ಜೀವ. ಅದಾದ ನಂತರ ದ್ವಿಗುಣ ತ್ರಿಗುಣ ಆಗ್ತಾ ಮಿಲಿಯನ್ ಗಟ್ಲೆ ಕೋಶಗಳು ಅದರಲ್ಲಿ ಉತ್ಪತ್ತಿ ಆಗ್ತಾ ಹೋಗುತ್ತೆ. ಆದ್ರೆ ದೊಡ್ಡ ಪ್ರಾಣಿ ಕೋಶ ಯಾವ್ದು? ಕೋಳಿ ಮೊಟ್ಟೆನಾ, ಬಾತುಕೋಳಿ ಮೊಟ್ಟೆನಾ, ಆಸ್ಟ್ರಿಚ್ ನ ಮೊಟ್ಟೆನಾ ಅಥವಾ ಡೈನೋಸರಸ್ ಮೊಟ್ಟೆನಾ?
ಸೊ ನೀವು ಆಬ್ವಿಯಸ್ಲಿ ಹೇಳ್ತೀರಾ ಮೇಡಮ್ ಡೈನೋಸರಸ್ ಅತಿ ದೊಡ್ಡ ಪ್ರಾಣಿ, ಇದ್ರ ಮೊಟ್ಟೆ ಸರಿಯಾದಂತಹ ಉತ್ತರ ಅಂತ. ಸೊ ಹೌದಾ? ಇಲ್ಲ. ಡೈನೋಸರಸ್ ಏನಾದ್ರೂ ನಮ್ಮ ದೇಶ ನಮ್ಮ ದೇಶ ಅಲ್ಲ, ಈ ಭೂಮಿಯ ಮೇಲೆ ಇದ್ದಿದ್ರೆ ಆಗ ಡೈನೋಸರಸ್ ಮೊಟ್ಟೆ ಅನ್ನೋದು ಸರಿಯಾದಂತಹ ಉತ್ತರ ಆಗ್ತಾ ಇತ್ತು. ಆದ್ರೆ ಡೈನೋಸರಸ್ ಏನದು? ಎಕ್ಸ್ಟಿಂಕ್ಟ್ ಅನಿಮಲ್, ಅವನತಿಯನ್ನ ತಲುಪದಂತಹ ಪ್ರಾಣಿ, ಮತ್ತೆ ಭೂಮಿಗೆ ಬಾರದೇ ಇರುವಂತಹ ಪ್ರಾಣಿ. ಆದ್ರಿಂದ ಸರಿಯಾದಂತಹ ಉತ್ತರ ಬಂದು ಆಸ್ಟ್ರೀಚಿನ ಮೊಟ್ಟೆ ಆಗಿರುತ್ತೆ. ಆಸ್ಟ್ರೀಚ್ನ ಮೊಟ್ಟೆ ಸರಿಯಾದಂತಹ ಉತ್ತರ. ಸೊ ಪ್ರಸ್ತುತ ಅಟ್ ಪ್ರೆಸೆಂಟ್ ಅತಿ ದೊಡ್ಡ ಪ್ರಾಣಿ ಕೋಶ ಅಂತ ಹೇಳಿದ್ರೆ ಅದು ಆಸ್ಟ್ರೀಚಿನ ಮೊಟ್ಟೆ. ಸೊ ಆಸ್ಟ್ರಿಚ್ನ ಮೊಟ್ಟೆ ಹೇಗಿರುತ್ತೆ ಅಂತ ನೋಡಿದೀರಾ? ನೋಡಿಲ್ಲ ಅಂದ್ರೆ ಮ್ಯಾಮ್ ತೋರಿಸ್ತೀನಿ ನಿಮ್ಗೆ. ಓಕೆ, ನೆಕ್ಸ್ಟ್ ಐದನೇ ಪ್ರಶ್ನೆ, ಈ ಕೆಳಗಿನವಲ್ಲಿ ಯಾವುದು ಏಕಕೋಶ ಜೀವಿಗಳು? So which is the which are the organisms which is unicellular in the given option? ಯಾವುದು? ಅಮೀಬಾ ಏಕಕೋಶಿ ಜೀವಿನ? ಹೌದು. ಪ್ಯಾರಮೀಶಿಯಂ ಅದು ಕೂಡ ಏಕಕೋಶಿ ಜೀವಿನ? ಕರೆಕ್ಟ್. ಯುಗ್ಲೀನಾ, ಅದು ಯುಗ್ಲೀನಾ ಅನ್ನೋದು ಒಂದು ಏಕಕೋಶ ಜೀವಿನೇ. ಸೊ ಸರಿಯಾದ ಉತ್ತರ ಏನಾಗಿರುತ್ತೆ? ಮೇಲಿನ ಎಲ್ಲವೂ. ಸೊ ಮೇಲಿನ ಎಲ್ಲವೂ ಕೂಡ ಏಕಕೋಶ ಜೀವಿಗಳು ಆಗಿರುತ್ತೆ. Okay, so I am going to give you one minute time. Quick ಆಗಿ ಈ ಎಲ್ಲಾ ಪ್ರಶ್ನೆಗಳನ್ನ ಇನ್ನೊಂದ್ಸಲ ನೋಡಿ ನೋಟ್ ಮಾಡ್ಕೊಳೋರು ಅಥವಾ ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲಿ ಅಂಡರ್ಲೈನ್ ಮಾಡ್ಕೊಳೋರು ಮಾಡಿ, because exams ಹತ್ರ ಬರ್ತಾ ಇದೆ. You have to be prepared. Okay, ನೋಡ್ತಾ ಇರಿ. ಸೊ ಮೊದಲನೇ ಪ್ರಶ್ನೆ ಇದಾಗಿರುತ್ತೆ. ಎರಡನೇ ಪ್ರಶ್ನೆ ಇದಾಗಿರುತ್ತೆ. ನೋಟೆಡ್. ಥರ್ಡ್ ಕ್ವೆಶ್ಚನ್ ಇದಾಗಿರುತ್ತೆ. ಡನ್. ನಾಲ್ಕನೇ ಪ್ರಶ್ನೆ ಇದಾಗಿರುತ್ತೆ. ಅಂಡ್ ಫಿಫ್ತ್ ಕ್ವೆಶ್ಚನ್ ಇದಾಗಿರುತ್ತೆ. Please note down.
Done ಮಕ್ಳೇ, all the five questions. Okay, so I stop sharing. Okay, ಇದು ಜೀವಕೋಶದ ರಚನೆ ಮತ್ತು ಕಾರ್ಯಗಳ ಕುರಿತಾದಂತಹ ಪಾಠವಾಗಿತ್ತು. ಈಗ ಇವತ್ತಿನ ಪಾಠದ ಕಡೆಗೆ ಗಮನ ಹರಿಸೋಣ. ಅದೇ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ, reproduction in the animals. So ಹೋದ್ ಕ್ಲಾಸ್ ನಲ್ಲಿ ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಅನ್ನೋದು ಹೇಗಾಗುತ್ತೆ, ಮತ್ತೆ ಗಂಡಿ ಗಂಡಸಿನಲ್ಲಿ ಸಂತಾನೋತ್ಪತ್ತಿಯ ಅಂಗಗಳು ಯಾವ್ದ್ಯಾವ್ದಿರುತ್ತೆ, ವೃಷಣ, ವೀರ್ಯನಾಳ, ಶಿಶ್ನ ಇವುಗಳನ್ನ ಒಳಗೊಂಡಿರುತ್ತೆ. ಮತ್ತೆ ವೀರ್ಯಾಣು ಅನ್ನೋದು ಈ ವೀರ್ಯನಾಳದಿಂದ ಹೊರ ಬರುತ್ತೆ. ಈ ವೀರ್ಯಾಣು ಗಂಡು ಸಂತಾನವನ್ನ ಆ ಹೆಚ್ಚಿಸ್ಲಿಕ್ಕೆ ಕಾರಣ ಆಗ್ತಾ ಬರುತ್ತೆ. ಅದೇ ರೀತಿ ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳು ಅಂತ ಹೇಳಿದ್ರೆ ಅಂಡಾಶಯಗಳು, ಅಂಡನಾಳಗಳು ಮತ್ತು ಗರ್ಭಾಶಯಗಳು. ಸೊ ಈ ಗರ್ಭಾಶಯ ಹೋದ್ಸಲ ನಾನು ಒಂದಿಷ್ಟು ಇಮೇಜಸ್ ಅನ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೆ. ಗರ್ಭಾಶಯದಲ್ಲಿ ಒಂದು ಮಗುವಿನ ಜನನ ಅನ್ನೋದು ಆಗ್ತಾ ಹೋಗುತ್ತೆ. ಓಕೆ, ಸೊ ಇವತ್ತಿನ ಕ್ಲಾಸ್ ನಲ್ಲಿ ನಾವು ನಿಷೇಚನ ಬಗ್ಗೆ ತಿಳ್ಕೊಂತಾ ಹೋಗೋಣ. ಸೊ ನಿಷೇಚನ ಅಂತ ಹೇಳಿದ್ರೆ ಏನು ಅನ್ನೋದ್ರ ಬಗ್ಗೆ ನಾವು ಆ, ತಿಳ್ಕೊಂತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ let me share my screen ನಿಮ್ಗೆ. ಸೊ ಇದ್ರದ್ದು ಒಂದು ಕ್ವಿಕ್ ಇಂಟ್ರಡಕ್ಷನ್ ಇದಾಗಿತ್ತು. ನಿಮ್ಮ ನಮ್ಮ ದೇಹದಲ್ಲಿ ಯಾವ ರೀತಿಯಾದಂತಹ ಜೀವಕೋಶಗಳಿರುತ್ತೆ, ವೀರ್ಯಾಣು ಅನ್ನೋದು ಹೇಗೆ ಇರುತ್ತೆ, ಮತ್ತೆ ಪುರುಷ ರೀಪ್ರೊಡಕ್ಷನ್ ಆರ್ಗನ್ಸ್ಗಳು ಯಾವ ರೀತಿ ಇರುತ್ತೆ, ಮಹಿಳೆಯಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗಿದ್ವಿ. ಸೊ ಈ ಜಾಗ ಏನಿದೆ ಇದನ್ನ ನಾವು ಗರ್ಭಾಶಯ ಅಂತ ಕರಿತೀವಿ. ನಾನು ಆನೋಟೇಟ್ ಮಾಡಿ ತೋರಿಸ್ತೀನಿ. ಈ ಜಾಗವನ್ನ ನಾವು ಗರ್ಭಾಶಯ ಅಂತ ಕರಿತೀವಿ. ಇಲ್ಲಿ ಒಂದು ಮಗುವಿನ ಹ್ಮ್ ಜನನ ಆಗುವಂಥದ್ದು, ಅದರ ಒಂದು ಬೆಳವಣಿಗೆ ಆಗುವಂಥದ್ದು ಸಾಧ್ಯ ಆಗ್ತಾ ಬರುತ್ತೆ ನೋಡಿ ಈ ಜಾಗ. Again I have annotated. So ಈ ಜಾಗದಲ್ಲಿ ಆ ಮಗುವಿನ ಸಂಪೂರ್ಣವಾದಂತಹ ಬೆಳೆ ಬೆಳವಣಿಗೆ ಈ ಒಂದು ಗರ್ಭಾಶಯದಲ್ಲಿ ಆಗ್ತಾ ಹೋಗುತ್ತೆ. ಓಕೆ, ಸೊ ಅದೇ ತರ ಇನ್ನೊಂದಿಷ್ಟು ಜನಕ್ಕೆ ಆ ಆಸ್ಟ್ರಿಚ್ನ ಮೊಟ್ಟೆ ಹೇಗಿರುತ್ತೆ ಅಂತ ಇರುತ್ತೆ ನೋಡಿ, ಇಷ್ಟು ದಪ್ಪವಾಗಿರುತ್ತೆ ಒಂದು ಜೀವಕೋಶ. ಸೊ ಇದು ಆಸ್ಟ್ರಿಚ್ನ ಮೊಟ್ಟೆ, the egg of ostrich animal. ಇದು ಇಷ್ಟು ದೊಡ್ಡದಾಗಿರುತ್ತೆ. ಸಾಮಾನ್ಯವಾಗಿ ಒಂದು ಕೋಳಿ ಮೊಟ್ಟೆ ನಮ್ಮ ಅಂಗೈ. ಹಲೋ ಹಲೋ ಸೊ ಈಗ ಹೇಗೆ ಒಂದು ಅಂಡಾಣುವಿಗೆ ಈ ರೀತಿ ಬರುವಂತಹ ವೀರ್ಯಾಣು ಅಟ್ಯಾಚ್ ಆಗುತ್ತೋ, ಸೊ ಅಲ್ಲಿ ಬರುವಂತಹ ಒಂದು ವೀರ್ಯಾಣು ಅಂಡಾಣುವಿಗೆ ಅಟ್ಯಾಚ್ ಆಗುತ್ತೆ. ಈ ಒಂದು ಸಮ್ಮಿಲನವನ್ನ ನಾವು ನಿಷೇಚನ ಅಂತ ಕರಿತೀವಿ. ಏನಂತ ಕರಿತೀವಿ? ನಿಷೇಚನ ಅಂತ ಕರಿತೀವಿ. ಅರ್ಥ ಆಯ್ತಾ? ನಿಷೇಚನ ಸಮಯದಲ್ಲಾಗುವ ವೀರ್ಯಾಣು ಮತ್ತು ಅಂಡಾಣುವಿನ ಕೋಶ ಕೇಂದ್ರಗಳ ಸಮ್ಮಿಲನವು, ಸೊ ಇದಕ್ಕೂ ಒಂದು ಕೋಶ ಕೇಂದ್ರ ಇರುತ್ತೆ, ಇದಕ್ಕೂ ಒಂದು ಕೇಶ ಕೋಶ ಕೇಂದ್ರ ಇರುತ್ತೆ. ಸೊ ಇವೆರಡುಗಳ ಸಮ್ಮಿಲನ ಏನಾಗುತ್ತೆ, ಒಂದು ಕೇಶ ಕೋಶ ಕೇಂದ್ರವನ್ನ ರೂಪಿಸುತ್ತೆ. ಅರ್ಥ ಆಯ್ತಾ? ಇದು ಫಲಿತ ಅಂಡ ಅಥವಾ ಯುಗ ಯುಗಂಜ ಯುಗ್ಮಜದ ರಚನೆಗೆ ಕಾರಣ ಆಗ್ತಾ ಬರುತ್ತೆ. ಸೊ ಹೇಗಾಗುತ್ತೆ, again I will show this screen with you. ಇಲ್ಲಿ ಒಂದು ಚಿತ್ರದಲ್ಲಿ ನೀವು ಕಾಣಬಹುದು. ಹ್ಮ್ ಈ ರೀತಿಯಾಗಿ ಈ ರೀತಿಯಾಗಿ ಹಲವಾರು ವೀರ್ಯಾಣುಗಳು ಅಂಡಾಶಯವನ್ನ ಈ ರೀತಿ ಸೇರ್ತಾ ಬರುತ್ತೆ. ಅರ್ಥ ಆಯ್ತಾ? ಇದ್ರಲ್ಲಿ ಒಂದು ವೀರ್ಯಾಣು ಈ ಒಂದು ಅಂಡವನ್ನ ಆವರಿಸ್ಕೊಳ್ಳುತ್ತೆ. ಅದನ್ನ ನಾವು ಏನಂತ ಕರಿತೀವಿ? ಆ ಸಮ್ಮಿಲನವನ್ನ ನಿಷೇಚನ ಅಂತ ಕರಿತೀವಿ. ಏನಂತ ಕರಿತೀವಿ? ನಿಷೇಚನ ಅಂತ ಕರಿತೀವಿ. ಈ ನಿಷೇಚನದ ಸಮಯದಲ್ಲಿ ಯಾವಾಗ ಒಂದು ವೀರ್ಯಾಣು ಅಂಡಾಶಯದ ಒಳಗೆ ಹೋಗುತ್ತೋ, ಆ ನಿಷೇಚನದ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ರೀತಿಯಾಗಿ ಇಲ್ಲಿ ಒಂದು ನಾಲ್ಕು ಭಾಗವಾಗಿ ಕಾಣ್ತಾ ಇದೆಯಲ್ಲ, ಆ ರೀತಿಯಾಗಿ ಕೋಶ ಕೇಂದ್ರದ ಸಮ್ಮಿಲನ ಆಗುತ್ತೆ. There is intersection between nucleus. ಕೋಶ ಕೇಂದ್ರದ ಸಮ್ಮಿಲನವಾಗಿ ಒಂದು ಕೋಶ ಕೇಂದ್ರವಾಗುತ್ತೆ. ಅದನ್ನ ನಾವು ಯುಗ್ಮಜ ಅಂತ ಕರಿತೀವಿ. ಏನಂತ ಕರಿತೀವಿ? ಯುಗ್ಮಜ ಅಂತ ಕರಿತೀವಿ. ಈ ರೀತಿಯಾಗಿ ಆಗುತ್ತೆ.
ಈಗ ಅಂಡಾಶಯದಲ್ಲಿ ಕೋಶಕೇಂದ್ರ ಹೀಗಿರುತ್ತೆ. ಇದ್ರ ಒಳಗೆ ಈ ತರನಾಗಿ ಒಂದು ವೀರ್ಯಾಣು ಬಂದು ಇದ್ರ ಒಂದು ಕೋಶಕೇಂದ್ರ ಸೇರುತ್ತೆ. ಇವೆರಡು ಸೇರಿದಾಗ ಅದ್ರ ಸಮ್ಮಿಲನವನ್ನ ನಾವು ನಿಷೇಚನ ಅಂತ ಕರಿತೀವಿ. ಇವೆರಡೂ ಸೇರಿ ಈ ರೀತಿಯಾದಂತಹ ಒಂದು ಎರಡರಿಂದ ಒಂದು ಕೋಶ ಕೇಂದ್ರವಾಗುತ್ತೆ. ಈ ಕೋಶ ಕೇಂದ್ರದ ಸಮ್ಮಿಲನವೇನಿದೆ ಇದನ್ನ ನಾವು ಯುಗ್ಮಜ ಅಂತ ಕರಿತೀವಿ. ಯುಗ್ಮಜ ಅಂತ ಕರಿತಾ ಹೋಗ್ತೀವಿ. Okay, clear? ಈಗ ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲೂ ಆ ಇಮೇಜ್ ನ ಕಾಣಬಹುದು. ಯುಗ್ಮಜದ ಒಡನೆ ಹೊಸ ವ್ಯಕ್ತಿಯ ಜೀವದ ಪ್ರಾರಂಭವಾಗಿದೆ ಎಂಬುದು ನಮ್ ನಿಮ್ಗೆ ತಿಳಿದೀತೆ. ನಿಷೇಚನ ಪ್ರಕ್ರಿಯೆ ಅಂತ ಹೇಳಿದ್ರೆ ತಾಯಿ ಅಂಡಾಣು ತಾಯಿ ಅಂಡಾಣು ಕೋಶ ಮತ್ತು ತಂದೆಯ ವೀರ್ಯಾಣು ಕೋಶದ ಸಂಯೋಗವಾಗಿದೆ. ಹಾಗಾಗಿ ಮಗುವು ತಾಯಿಯಿಂದ ಕೆಲವು ಮತ್ತು ತಂದೆಯಿಂದ ಕೆಲವು ಗುಣಲಕ್ಷಣವನ್ನ ಅನುವಂಶೀಯವಾಗಿ ಪಡೆದುಕೊಳ್ಳುತ್ತೆ. ಹೇಳ್ಬಹುದಲ್ಲ, ನೋಡಕ್ಕೆ ಸೇಮ್ ಅವ್ರ ಅಪ್ಪ ಇದ್ದಂಗೆ ಇದ್ದಾನೆ, ಕಣ್ಣೋಡು ಅವ್ರ ಅಮ್ಮನ್ ಕಣ್ಣಿದೆ, ಕೂದ್ಲು ನೋಡಿ ತಾಯಿಗೆಲ್ಲ ಗುಂಗುರು ಕೂದ್ಲಿದ್ರೆ ಮಕ್ಳಿಗೂ ಗುಂಗುರು ಕೂದ್ಲು ಬರುತ್ತೆ, ಅಥವಾ ಕೆಂಚ್ ಕೂದ್ಲಿದ್ರೆ ಅದೇ ರೀತಿ ಇರುತ್ತೆ, ಅಥವಾ ಬೆಕ್ಕಿನ ಕಣ್ಣಿದ್ರೆ ಅದೇ ರೀತಿ ಇರುತ್ತೆ, ಅಥವಾ ಹೈಟ್ಗಳು ಸಹ ಇರುತ್ತೆ. ಸೊ ಇದನ್ನ ನಾವ್ ಏನಂತ ಕರಿತೀವಿ? ಜೀನ್ಸ್ ಅಂತ ಕರಿತೀವಿ. ಏನಂತ ಕರಿತೀವಿ? ಜೀನ್ಸ್. ಅಂದ್ರೆ ಅನುವಂಶೀಯವಾಗಿ ತಾಯಿಯಿಂದ ಕೆಲವೊಂದಿಷ್ಟು ಗುಣಗಳು, ತಂದೆಯಿಂದ ಕೆಲವೊಂದಿಷ್ಟು ಗುಣಗಳು ಬರುತ್ತೆ. Because of ಅಂಡಾಣು ಹಾಗೂ ವೀರ್ಯಾಣುಗಳ ಸಂಯೋಗದಿಂದ ಉಂಟಾಗುವಂತಹ ಯುಗ ಯುಗ್ಮಜ ಇವುಗಳಿಂದ. ಈಗ ನಿಮ್ಮ ಸಹೋದರ ಅಥವಾ ಸಹೋದರಿಯನ್ನ ಗಮನಿಸಿ. ನಿಮ್ಮ ತಾಯಿ ಅಥವಾ ನಿಮ್ಮ ತಂದೆಯ ಕೆಲವು ಗುಣ ಸಾಮ್ಯತೆಗಳನ್ನ ಅವರಲ್ಲಿ ಗುರುತಿಸಬಹುದೇ ಎಂದು ನೋಡಿ. ಹೆಣ್ಣಿನ ದೇಹದೊಳಗೆ ನಡೆಯುವ ನಿಷೇಚನವನ್ನ ಆಂತರಿಕ ನಿಷೇಚನ ಅಂತ ಕರೀತಾರೆ. ಅರ್ಥ ಆಯ್ತಾ? ಸಾಮಾನ್ಯವಾಗಿ ಅಂಡಾಣು ಎಲ್ಲಿರುತ್ತೆ? ಒಂದು ಹೆಣ್ಣಿನ ದೇಹದ ಒಳಗಡೆ ಇರುತ್ತೆ. ಅಲ್ಲಿಂದ ಒಳ ಬರುವಂತಹ ವೀರ್ಯಾಣು ಜೊತೆಗೆ ನಡೆದಂತಹ ಸಂಯೋಗದಿಂದ ಉಂಟಾಗುವಂತಹ ನಿಷೇಚನ ಅಥವಾ ಯುಗ್ಮಜ, ಇವುಗಳನ್ನ ಆಂತರಿಕ ನಿಷೇಚನ ಅಂತ ಕರೀತಾರೆ. ಆಂತರಿಕ ಇಂಟರ್ನಲ್ ಆಂತರಿಕ ನಿಷೇಚನ ಅಂತ ಕರೀತಾರೆ. ಓಕೆ, ಮಾನವರು, ಹಸುಗಳು, ನಾಯಿಗಳು ಮತ್ತು ಕೋಳಿಗಳು ಸೇರಿದಂತೆ ಅನೇಕ ಪ್ರಾಣಿಗಳಲ್ಲಿ ಆಂತರಿಕ ನಿಷೇಚನವು ನಡೆಯುತ್ತದೆ. ಅರ್ಥ ಆಯ್ತಾ? ಈಗ ಪ್ರಣಾಳ ಶಿಶುಗಳ ಬಗ್ಗೆ ಕೇಳಿದಿರಾ? ಟೆಸ್ಟ್ ಟ್ಯೂಬ್ ಬೇಬೀಸ್ ಅಂತ ನಾವು ಕರಿತೀವಿ ಅವುಗಳನ್ನ. ಅಂದ್ರೆ ಕೆಲವು ಮಹಿಳೆಯರಲ್ಲಿ ಅಂಡನಾಳಗಳು ಕಟ್ಟಿಕೊಂಡಿರುತ್ತೆ, ಅಂದ್ರೆ ಬ್ಲಾಕ್ ಆಗಿರುತ್ತೆ ಅಂಡನಾಳಗಳು.
ಫೆಲೋಪಿಯನ್ ಟ್ಯೂಬ್ಸ್ ಅಂತೀವಿ ಇದಕ್ಕೆ, ಅಂಡನಾಳಗಳು. ಅರ್ಥ ಆಯ್ತಾ? ಅಂಡನಾಳಗಳು ಕಟ್ಟಿಕೊಂಡಿರುತ್ತೆ ಎಂದು ಬುಜೋ ಮತ್ತು ಪಹೇಲಿಯ ತರಗತಿಯಲ್ಲಿ ಶಿಕ್ಷಕರು ಒಮ್ಮೆ ತಿಳಿಸಿದರು. ಇಂತಹ ಮಹಿಳೆಯರಲ್ಲಿ ನಿಷೇಚನಕ್ಕಾಗಿ ವೀರ್ಯಾಣುಗಳು ಅಂಡಾಣುವನ್ನ ತಲುಪಲು ಸಾಧ್ಯವಿಲ್ಲದಾಗಿರೋದ್ರಿಂದ ಗರ್ಭಧರಿಸಲು ಸಾಧ್ಯ ಆಗೋದಿಲ್ಲ. ಇಂತಹ ಸಂದರ್ಭಗಳಲ್ಲಿ ವೈದ್ಯರು ಹೊಸದಾಗಿ ಬಿಡುಗಡೆಯಾದ ಅಂಡಾಣು ಮತ್ತು ವೀರ್ಯಾಣುಗಳನ್ನ ಸಂಗ್ರಹಿಸುತ್ತಾರೆ. They would collect the egg and sperms. ಅರ್ಥ ಆಯ್ತಾ? ಮತ್ತು I V F ಅಂದ್ರೆ ಇನ್ವಿಟ್ರೋ ಇನ್ವಿಟ್ರೋ ನಿಷೇಚನಕ್ಕಾಗಿ ಅಂದ್ರೆ ಕೃತಕವಾಗಿ ಫರ್ಟಿಲಿಟಿ ಅಂತ ಏನ್ ಕರಿತೀವಿ ಅದನ್ನ. ಇನ್ವಿಟ್ರೋ ನಿಷೇಚನಕ್ಕಾಗಿ ದೇಹದಿಂದ ಹೊರಗೆ ನಿಷೇಚನ ಕೆಲವು ಗಂಟೆಗಳ ಕಾಲ ಅವುಗಳನ್ನ ಒಟ್ಟಾಗಿ ಇಡ್ತಾರೆ. ನಿಷೇಚನವು ನಡೆದರೆ ಒಂದು ವಾರದವರೆಗೆ ಬೆಳವಣಿಗೆಯನ್ನ ಪೂರ್ಣಗೊಳಿಸಿದ ನಂತರ ಯುಗ್ಮಜವನ್ನ ತಾಯಿಯ ಗರ್ಭಾಶಯದಲ್ಲಿ ಇರಿಸಲಾಗುತ್ತೆ. ಮಗುವಿನ ನಂತರದ ಬೆಳವಣಿಗೆ ಗರ್ಭಾಶಯದಲ್ಲಿ ನಡೆಯುತ್ತದೆ ಮತ್ತು ಯಾವುದೇ ಇತರ ಮಗುವಿನಂತೆ ಜನಿಸುತ್ತದೆ. ಈ ತಂತ್ರದ ಮೂಲಕ ಜನಿಸಿದ ಮಕ್ಕಳನ್ನ ಪ್ರಣಾಳ ಶಿಶುಗಳು ಪ್ರಣಾಳ ಶಿಶುಗಳು ಅಂತ ಕರಿತೀವಿ. ಪ್ರಣಾಳ ಅಂತ ಹೇಳಿದ್ರೆ ಏನ್ ಮಕ್ಳೇ? ಏನಿದು? ಟ್ಯೂಬ್ಸ್ ಅಲ್ವಾ? ಇದನ್ನ ನಾವೇನಂತ ಕರಿತೀವಿ? ಟ್ಯೂಬ್ಸ್. ಸೊ ಪ್ರಣಾಳ ಶಿಶುಗಳು ಅಂದ್ರೆ ಟೆಸ್ಟ್ ಟ್ಯೂಬ್ಸ್ ಬೇಬೀಸ್ ಅಂತ ಅರ್ಥ. ಓಕೆ, ಈ ಪದವು ತಪ್ಪು ಗ್ರಹಿಕೆಗೆ ಕಾರಣವಾಗಿದೆ ಅಂದ್ರೆ ಮಕ್ಕಳು ಪ್ರಣಾಳದಲ್ಲಿ ಬೆಳೆಯೋದಿಲ್ಲ. ಸೊ ಕೆಲವೊಬ್ರು ಏನ್ ಅನ್ಕೊಂತಾರೆ ಅಂತ ಹೇಳಿದ್ರೆ, see this is a very basic concept, ಈ ತರ ಒಂದು ಪ್ರಣಾಳದಲ್ಲಿ ಒಂದು ಮಗುವಿನ ಬೆಳವಣಿಗೆ ಆಗುತ್ತೆ ಅಂತ ಅವರು ಭಾವಿಸ್ತಾರೆ. ಇದು ತಪ್ಪು. ಸೊ ಇಲ್ಲಿ ಏನಾಗುತ್ತೆ, ಕೆಲವೊಂದು ಹೆಂಗಸರಲ್ಲಿ ಗರ್ಭಾಶಯ ಅಥವಾ ಫೆಲೋಪಿಯನ್ ಟ್ಯೂಬ್ಸ್ ಗಳಲ್ಲಿ ಬ್ಲಾಕ್ಸ್ ಗಳಿರುತ್ತೆ. ಸೊ ಈ ಕೆಲವರು ಮಕ್ಕಳಾಗದೆ ಇರೋ ಹಂಗೆ ಆಪರೇಷನ್ ಸಹ ಮಾಡಿಸ್ಕೋತಾರೆ, ಅದಕ್ಕೆ ನಾವು ಟ್ಯೂಬೆಕ್ಟಮಿ ಅಂತ ಕರಿತೀವಿ. ಸೊ ಅಲ್ಲಿ ಏನಾಗುತ್ತೆ, ಆ ಫೆಲೋಪಿಯನ್ ಟ್ಯೂಬ್ಸ್ ಗಳನ್ನ ಅವರು ಬ್ಲಾಕ್ ಮಾಡಿ ಇಟ್ಟಿರ್ತಾರೆ. ಆದ್ರಿಂದ ವೀರ್ಯಾಣು ಅಂಡಾಶಯವನ್ನ ತಲುಪಲಿಕ್ಕೆ ಸಾಧ್ಯ ಆಗೋಲ್ಲ. ಓಕೆ, ಸೊ ವೀರ್ಯಾಣುಗಳು ಅಂಡಾಶಯವನ್ನ ತಲುಪ್ ಸಾರಿ ಅಂಡವನ್ನ ತಲುಪದೆ ಆ ತಲುಪದೇ ಇದ್ದಾಗ ಒಂದು ಶಿಶು ಜನನ ಅನ್ನೋದು ಸಾಧ್ಯ ಆಗ್ತಾ ಹೋಗಲ್ಲ. ಸೊ ಅದಕ್ಕೆ ಏನ್ ಮಾಡ್ತಾರೆ ಡಾಕ್ಟರ್ಸ್ಗಳು, ಹೆಂಗಸರಿಂದ ಅಂಡವನ್ನ ಎಗ್ ಅನ್ನ ಕಲೆಕ್ಟ್ ಮಾಡ್ತಾರೆ, ಗಂಡಿನ ವೀರ್ಯವನ್ನ ಅವರು ಸಂಗ್ರಹಿಸ್ತಾರೆ, ಎರಡನ್ನ ಒಂದು ಟ್ಯೂಬ್ ನೊಳಗಡೆ ಹಾಕಿ ಕೃತಕವಾಗಿ ಫರ್ಟಿಲಿಟಿ ಅಂದ್ರೆ I V F ಮೂಲಕ, I V F ತಂತ್ರಜ್ಞಾನದ ಮೂಲಕ ಆಚೆ ಕಡೆ ನಿಷೇಚನವನ್ನ, ಅಂದ್ರೆ ಬಾಹ್ಯವಾಗಿ ನಿಷೇಚನವನ್ನ ಮತ್ತೆ ಯುಗ್ಮಜವನ್ನ ಸಂಗ್ರಹಿಸ್ತಾರೆ. ಸಂಗ್ರಹಿಸಿದಂತಹ ಯುಗ್ಮಜ ಏನಿರುತ್ತೆ ಅದನ್ನ ಆ ಮಹಿಳೆಯ ಗರ್ಭಾಶಯದ ಒಳಗೆ ಅವರು ತಂದು ಬಿಡ್ತಾರೆ. ಓಕೆ, ಸೊ ಅದಾದ ಮೇಲೆ ಆಕೆ ಗರ್ಭವತಿ ಆಗ್ತಾಳೆ. ನವಮಾಸದ ನಂತರ ಮಗುವಿಗೆ ಜನನವನ್ನ ನೀಡ್ತಾ ಹೋಗ್ತಾಳೆ. ಸೊ ಇಲ್ಲಿ ಎಂಟೈರ್ ಪ್ರೋಸೆಸಸ್ ಬಯೋಲಾಜಿಕಲಿ ಸೇಮ್, ಆದ್ರೆ ಈ ನಿಷೇಚನ ಮತ್ತೆ ಯುಗ್ಮಜ ಅನ್ನೋದು ಟ್ಯೂಬ್ಸ್ ನಲ್ಲಿ ನಡೆಯುತ್ತೆ. ಆಂತರಿಕವಾಗಿ ಅದು ನಡೆಯಲ್ಲ, ಬದಲಿಗೆ ಬಾಹ್ಯವಾಗಿ ನಿಷೇಚನ ಮತ್ತೆ ಯುಗ್ಮಜ ನಡೆಯುತ್ತೆ. ಆದ್ರೆ ಅದಾದ ನಂತರ ಅದು ಒಳಗಡೆ ಆಂತರಿಕವಾಗಿ ಸೇರಿಸಿ ನಾರ್ಮಲ್ ಆಗಿ ಗರ್ಭಾಶಯವನ್ನ ಹೊಂದು ಹಾಗೆ ಮಾಡ್ತಾರೆ. ಈ ಒಂದು ತಂತ್ರಜ್ಞಾನಕ್ಕೆ I V F ಅಂತ ಹೇಳ್ತಾರೆ. ಈ ಒಂದು I V F ತಂತ್ರಜ್ಞಾನದ ಮೂಲಕ ಹುಟ್ಟಿರುವಂತಹ ಮಕ್ಕಳನ್ನ ಪ್ರಣಾಳ ಶಿಶುಗಳು ಅಥವಾ ಟೆಸ್ಟ್ ಟ್ಯೂಬ್ ಬೇಬೀಸ್ ಅಂತ ಕರೀತಾರೆ. Okay, clear? ಅನೇಕ ಪ್ರಾಣಿಗಳಲ್ಲಿ ನಿಷೇಚನವು ಹೆಣ್ಣಿನ ದೇಹದ ಹೊರಗೆ ನಡೆಯುತ್ತೆ ಅನ್ನೋದು ನಿಮ್ಗೆ ತಿಳಿದ್ರೆ ಅಚ್ಚರಿ ಪಡುವಿರಿ. ಈ ಪ್ರಾಣಿಗಳಲ್ಲಿ ನಿಷೇಚನವು ನೀರಿನಲ್ಲಿ ನಡೆಯುತ್ತೆ. ಇದು ಹೇಗೆ ನಡೆಯುತ್ತೆ ಅನ್ನೋದನ್ನ ನಾವೀಗ ತಿಳ್ಕೊಂತಾ ಹೋಗೋಣ. ಓಕೆ, ಸೊ ಈಗ ಒಂದು ಚಟುವಟಿಕೆಯನ್ನ ನಿಮ್ಗೆ ನೀಡಿದ್ದಾರೆ. ಚಟುವಟಿಕೆ ಹನ್ನೆರಡು ಪಾಯಿಂಟ್ ಒಂದು. ವಸಂತ ಕಾಲ ಅಥವಾ ಮಳೆಗಾಲದಲ್ಲಿ ಕೆಲವು ಕೊಳಗಳು ಅಥವಾ ನಿಧಾನವಾಗಿ ಹರಿಯುವ ತೊರೆಗಳನ್ನ ವೀಕ್ಷಿಸಿ. ನೀರಿನಲ್ಲಿ ತೇಲ್ತಾ ಇರುವಂತಹ ಕಪ್ಪೆಯ ಮೊಟ್ಟೆಗಳನ್ನ ಸಮೂಹವನ್ನ ಹುಡುಕಿ ನೋಡಿ. ಮೊಟ್ಟೆಗಳ ಬಣ್ಣಗಳು ಮತ್ತು ಗಾತ್ರಗಳನ್ನ ಬರೆದಿಡಿ. ಈಗ ವಸಂತ ಋತು, ವಸಂತ ಋತು ಅಂತ ಹೇಳಿದ್ರೆ ವಸಂತ ಕಾಲ ಬಂದಾಗ ಅಂತ ಹಾಡನ್ ಕೇಳಿದ್ದೀರಾ? ಯಾವ ಋತು ವಸಂತ? ಇದನ್ನೆಲ್ಲ ನೀವು ಬಹುಶಃ ನಿಮ್ಮ ಚಿಕ್ಕ ವಯಸ್ಸಲ್ಲಿ ಕಲ್ತಿರ್ತೀರಾ. ಯಾವ್ದ್ಯಾವ್ದು ಮಾಸಗಳು ಹೇಳಿ ನನ್ ಜೊತೆಗೆ. ಚೈತ್ರ, ವೈಶಾಖ, ಜ್ಯೇಷ್ಠ, ಶ್ರಾವಣ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ. ಕರೆಕ್ಟಾ? ಇಷ್ಟು ಮಾಸಗಳಿದ್ಯಾ? ಓಕೆ, ಹನ್ನೆರಡು ಮಾಸಗಳಿದೆ. ಸೊ ಅದ್ರಲ್ಲಿ ವಸಂತ ಅಂತ ಹೇಳಿದ್ರೆ ಈ ಚೈತ್ರ ಕಾಲ ಏನ್ ಬರುತ್ತಲ್ಲ ಅದಕ್ಕಿಂತ ಮುಂಚೆ ಬರುವಂತಹ ಕಾಲ ಸ್ಪ್ರಿಂಗ್ ಸೀಸನ್ ಅಂತ ಕರಿತೀವಿ. ಯಾವಾಗ ಹೊಸ ಹೂಗಳು ಅರಳುವಂತಹ ಕಾಲ. ಈ ವಸಂತ ಋತುವಿನಲ್ಲಿ ಅಥವಾ ಮಳೆಗಾಲದಲ್ಲಿ ಗಂಡು ಕಪ್ಪೆಗಳು ಮತ್ತು ಹೆಣ್ಣು ಕಪ್ಪೆಗಳು ಕೊಳಗಳಿಗೆ ಮತ್ತು ನಿಧಾನವಾಗಿ ಹರಿಯುವ ತೊರೆಗಳಿಗೆ ತೆರಳುತ್ತೆ. ಗಂಡು ಮತ್ತು ಹೆಣ್ಣು ನೀರಿನಲ್ಲಿ ಜೊತೆಗೂಡಿದಾಗ ಹೆಣ್ಣು ನೂರಾರು ಮೊಟ್ಟೆಗಳನ್ನ ಇಡುತ್ತೆ. ಕೋಳಿ ಮೊಟ್ಟೆಯಂತೆ ಕಪ್ಪೆಯ ಮೊಟ್ಟೆಯು ಕವಚದಿಂದ ಆವರಿಸಲ್ಪಟ್ಟಿಲ್ಲ ಮತ್ತು ಇದು ತುಲನಾತ್ಮಕ ತುಲನಾತ್ಮಕವಾಗಿ ಕ್ಷಮಿಸಿ, ತುಲನಾತ್ಮಕವಾಗಿ ಬಹಳ ಸೂಕ್ಷ್ಮವಾಗಿದೆ. ಅಂದ್ರೆ it's very sensitive ಅಂತ ಅರ್ಥ. ಲೋಳೆ ಪದರವು ಒಟ್ಟಾಗಿ ಮೊಟ್ಟೆಗಳನ್ನ ಹಿಡಿದಿಟ್ಟುಕೊಳ್ಳುತ್ತೆ ಮತ್ತು ಮೊಟ್ಟೆಗಳಿಗೆ ರಕ್ಷಣೆಯನ್ನ ನೀಡ್ತಾ ಹೋಗುತ್ತೆ. ಹೆಣ್ಣು ಕಪ್ಪೆ ಮೊಟ್ಟೆಗಳನ್ನು ಇಟ್ಟ ನಂತರ ಗಂಡು ಅವುಗಳ ಮೇಲೆ ವೀರ್ಯಾಣುಗಳನ್ನ ಸ್ರವಿಸುತ್ತೆ. ಪ್ರತಿ ವೀರ್ಯಾಣು ತನ್ನ ಉದ್ದನೆಯ ಬಾಲದ ಸಹಾಯದಿಂದ ನೀರಿನಲ್ಲಿ ಅಡ್ಡದಿಡ್ಡಿ ಈಜುತ್ತೆ. ಈ ವೀರ್ಯಾಣುಗಳು ಮೊಟ್ಟೆಗಳೊಂದಿಗೆ ಸಂಪರ್ಕಕ್ಕೆ ಬರುತ್ತದೆ. ಇದು ನಿಷೇಚನಕ್ಕೆ ಕಾರಣವಾಗುತ್ತೆ. ಈ ಪ್ರಕಾರದ ನಿಷೇಚನದಲ್ಲಿ ಒಂದು ಗಂಡು ಮತ್ತು ಹೆಣ್ಣು ಜೀವಿಯ ಲಿಂಗಾಣುವಿನ ಸಂಯೋಗವು ದೇಹದ ಹೊರಗೆ ನಡೆಯುತ್ತೆ. ಓಕೆ, ಸೊ ಆ ಒಂದು ಸಂಯೋಗ ಹೊರಗೆ ನಡೆಯೋದ್ರಿಂದ ಇಂಥ ನಿಷೇಚನವನ್ನ ಬಾಹ್ಯ ನಿಷೇಚನ ಅಂತ ಕರಿತೀವಿ. ಬಾಹ್ಯ ನಿಷೇಚನ ಹೊರಗಡೆ ನಡೆಯುವಂಥದ್ದು, ಅರ್ಥ ಆಯ್ತಾ? ಎಕ್ಸ್ಟರ್ನಲ್ ಅಂತೀವಿ. ಬಾಹ್ಯ ಅಂದ್ರೆ ಎಕ್ಸ್ಟರ್ನಲ್, ಆಂತರಿಕ ಅಂದ್ರೆ ಇಂಟರ್ನಲ್. ಬಾಹ್ಯ ನಿಷೇಚನ ಇದು ಮೀನು, ನಕ್ಷತ್ರ ಮೀನು ಅಂದ್ರೆ ಸ್ಟಾರ್ ಫಿಶ್ ಮುಂತಾದ ಜಲಾವಾಸಿ ಪ್ರಾಣಿಗಳಲ್ಲಿ ಅಂತ ಹೇಳಿದ್ರೆ ಆಕ್ವಾ ಅನಿಮಲ್ಸ್ ಅಂತ ಕರಿತೀವಿ, ಅರ್ಥ ಆಯ್ತಾ? ನೀರಿನಲ್ಲಿ ಇರುವಂತಹ ಪ್ರಾಣಿಗಳಲ್ಲಿ ತುಂಬಾ ಸಾಮಾನ್ಯವಾಗಿ ಕಂಡು ಬರುತ್ತೆ. ಮೀನು ಮತ್ತು ಕಪ್ಪೆಗಳು ನೂರಾರು ಮೊಟ್ಟೆಗಳನ್ನ ಇಡುತ್ತೆ, ಆದ್ರೆ ಕೋಳಿ ಒಮ್ಮೆಗೆ ಕೇವಲ ಒಂದು ಮೊಟ್ಟೆಯನ್ನ ಮಾತ್ರ ಇಡುತ್ತೆ. ಯಾಕೆ? ಸೊ ಅವುಗಳ ದೇಹ ಪ್ರಕೃತಿ ಹಾಗಿರೋದ್ರಿಂದ. ಸೊ ಈಗ ನಿಮ್ಗೆ ಈ ಕಪ್ಪೆಗಳ ಮೊಟ್ಟೆ ಹೇಗಿರಬಹುದು ಅನ್ನುವಂಥ ಕುತೂಹಲ ಕುತೂಹಲ ಇರಬಹುದು. ಅದಕ್ಕೆ ಆನ್ಸರ್ ಇಲ್ಲಿದೆ ನೋಡಿ. ಈ ರೀತಿಯಾಗಿರುತ್ತೆ ಕಪ್ಪೆಗಳ ಮೊಟ್ಟೆ. ಒಂದು ಬಿಳಿಯ ಪದರದ ಮೇಲೆ ಒಂದು ಕಪ್ಪು ಗುಡ್ಡೆ ತರ ಕಾಣುತ್ತೆ. ಸೊ ಏನಾಗುತ್ತೆ, ಈ ಕಪ್ಪೆಗಳು ಮೊದಲು ಮೊಟ್ಟೆಯನ್ನ ಇಡುತ್ತೆ. ಅದ ನಂತರ ಗಂಡು ಕಪ್ಪೆಗಳು ವೀರ್ಯಾಣುಗಳನ್ನ ನೀರ್ನಲ್ಲಿ ಸುರಿಸುತ್ತೆ. ಅದು ನೀರ್ನಲ್ಲಿ ಈಜ್ಕೊಂಡ್ ಬಂದು ಹೊರಗಡೆ ಬಂದು ಇಲ್ಲಿ ಸೇರಿ ಅಗೇನ್ the same process ಆಗುತ್ತೆ. ನಿಷೇಚನ ಬರುತ್ತೆ, ಅದಾದ ನಂತರ ಯುಗ್ಮಜ ಆಗ್ತಾ ಬರುತ್ತೆ. ಓಕೆ, ಹ್ಮ್ ಈ ರೀತಿಯಾಗಿ ನೀವು ಕಾಣ್ತಾ ಹೋಗಬಹುದು ಕಣ್ಣಿನ ಗು ಕಪ್ಪೆಗಳ ಮೊಟ್ಟೆಗಳು. ದ ಮೊಟ್ಟೆಗಳನ್ನ ಇಡುತ್ತೆ ಮತ್ತು ಲಕ್ಷಾಂತರ ವೀರ್ಯಾಣುಗಳನ್ನ ಬಿಡುಗಡೆ ಮಾಡುತ್ತೆ.
ಕಾರಣ ಅಂದ್ರೆ ಮೊಟ್ಟೆಗಳು ಮತ್ತು ವೀರ್ಯಾಣುಗಳು ನೀರಿನ ಚಲನೆ, ಗಾಳಿ ಮತ್ತು ಮಳೆಗೆ ಸಿಲುಕೋದು. ಅಲ್ಲದೆ ಕೊಳದಲ್ಲಿ ಇರುವ ಇತರ ಪ್ರಾಣಿಗಳು ಈ ಮೊಟ್ಟೆಗಳನ್ನ ಆಹಾರವಾಗಿ ಬಳಸ್ತವೆ. ಅಲ್ಲಿ ಕನಿಷ್ಠ ಕೆಲವಾದರೂ ಮೊಟ್ಟೆಗಳ ನಿಷೇಚನವನ್ನು ಖಚಿತಪಡಿಸಿಕೊಳ್ಳಲು ಹೆಚ್ಚಿನ ಸಂಖ್ಯೆಯ ಮೊಟ್ಟೆಗಳು ಮತ್ತು ವೀರ್ಯಾಣುಗಳ ಉತ್ಪಾದನೆ ಅವಶ್ಯಕತೆ ಇದೆ. ಸೊ ಈ ರೀತಿಯಾಗಿ ನಾವು ಬಾಹ್ಯ ಬಗ್ಗೆ ತಿಳ್ಕೊಂತ ಹೋದ್ವಿ. ಸೊ ಇವತ್ತಿನ ಕ್ಲಾಸ್ ನಲ್ಲಿ ಆಂತರಿಕ ನಿಷೇಚನ, ಬಾಹ್ಯ ನಿಷೇಚನದ ಬಗ್ಗೆ ತಿಳ್ಕೊಂತ ಹೋದ್ವಿ. ಇವತ್ತಿನ ವಿಜ್ಞಾನದ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಸೊ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಷಯಗಳನ್ನ ತಿಳ್ಕೊಂಡ್ವಿ. ಎಲ್ಲಕ್ಕಿಂತ ಹೆಚ್ಚಾಗಿ ಟೆಸ್ಟ್ ಟ್ಯೂಬ್ ಬೇಬೀಸ್ ಅಂದ್ರೆ babies which is not grown in the test tubes, ಬದಲಿಗೆ ಅವುಗಳ ನಿಷೇಚನ ಮತ್ತೆ ಯುಗ್ಮಜ ಮಾತ್ರ ಟ್ಯೂಬ್ಸ್ ಗಳಲ್ಲಿ ಆಗುತ್ತೆ. ನಾರ್ಮಲ್ ಮಕ್ಕಳ ಹಾಗೆ ತಾಯಿಯ ಗರ್ಭಾಶಯದಲ್ಲಿ ಅವುಗಳ ಬೆಳವಣಿಗೆ ಆಗ್ತಾ ಬರುತ್ತೆ. ಓಕೆ, ಸೊ ಇದಾಗಿತ್ತು ಇವತ್ತಿನ ವಿಜ್ಞಾನದ ತರಗತಿ. ಎಲ್ಲಾರ್ಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.